ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶಗಳೆಂದರೆ, ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಜೊತೆ ದೈಹಿಕ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಸಂದರ್ಭದಲ್ಲಿ ಆಹಾರ ನಿಯಮಗಳನ್ನು ಅಥವಾ ಬೇರೆ ಬೇರೆ ವಿಚಾರಗಳನ್ನ ಯಾಕೆ ಪ್ರಸ್ತಾಪ ಮಾಡೋ ಪರಿಸ್ಥಿತಿ ಬಂತು ಎಂಬುದನ್ನು ವಿವರವಾಗಿ ಹೇಳುವುದೇ ಇದರ ಉದ್ದೇಶ. ಅದು ಒಂದು. ಎರಡನೇ ಉದ್ದೇಶ, ಕೆಲ ವೈದ್ಯರು ಕೆಲ ಕಾಯಿಲೆಗಳಿಗೆ ಯಾವ ರೀತಿ ದರೋಡೆ ಮಾಡುತ್ತಿದ್ದಾರೆ, ಅದನ್ನು ಹೇಗೆ ತಡೆಯಬೇಕು, ಇದು ಒಂದು ಉದ್ದೇಶ. ಈ ಎರಡು ಉದ್ದೇಶಗಳಿಂದಲೇ psychic power, practice with psychic power ಜೊತೆಯಲ್ಲಿ ಈ ಆಹಾರ ನಿಯಮಗಳು, ಕೆಲವು ರೋಗಗಳ ಕುರಿತು ಮಾಹಿತಿ, ಅದಕ್ಕೆ ಯಾವ ರೀತಿ ಈ ಕೆಲವರು ವೈದ್ಯರು ದುರುಪಯೋಗ ಮಾಡಿಕೊಳ್ತಿದ್ದಾರೆ, ಇವೆಲ್ಲ ಹೇಳುವ ಪರಿಸ್ಥಿತಿ ಬಂತು. ಅದಕ್ಕೆ ನಾನು ಸ್ವಲ್ಪ ಮೆಡಿಕಲ್ ಫೀಲ್ಡಿಗೆ ಬರೋ ಪರಿಸ್ಥಿತಿ ಬಂತು. ನಾನು ಅದನ್ನು ಪ್ರಾರಂಭದಿಂದ ಹೇಳ್ತೀನಿ, ಯಾವ ಥರ ಇದು ಈ ಹಂತಕ್ಕೆ ನಾನು ಬಂದೆ ಅಥವಾ ಈ ಹಂತಕ್ಕೆ ಬೆಳೆದಿದ್ದೀನಿ ಎಂಬುದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಲವು ವರ್ಷಗಳ ಹಿಂದೆ, ಒಂದು I think ಒಂದು 20-25 ವರ್ಷ ಹಿಂದೆ ನಾನು ಕಲ್ತಿದ್ದು ರೇಖಿ. ಆ ಸಂದರ್ಭದಲ್ಲಿ ಆ ರೇಖಿ ಕಲಿತುಕೊಂಡಾಗ ನನಗೆ ಇವೆಲ್ಲ ಗೊತ್ತಿಲ್ಲ, ನನಗೆ ಇಷ್ಟೇ ಗೊತ್ತಿದ್ದು. ಉದಾಹರಣೆ, ಯಾವುದೋ ಒಂದು ಕಾಯಿಲೆ ಬಂತು, ಆ ಕಾಯಿಲೆ ಬಂದಾಗ ಯಾವ ಪಾರ್ಟಿಗೆ ಆ ರೇಖಿ ಅಂದರೆ ಆ ಒಂದು ಜೈವಿಕ ಶಕ್ತಿಯನ್ನು ಅಥವಾ ಆ ಪ್ರಾಣಶಕ್ತಿಯನ್ನು ಕೊಡಬೇಕು ಅಂತ ಅಷ್ಟು ಮಾತ್ರ ಗೊತ್ತಿತ್ತು ನನಗೆ. ಉದಾಹರಣೆಗೆ ತಲೆನೋವು ಅಂದರೆ ಆಜ್ಞಾ ಚಕ್ರಕ್ಕೆ, ಗಂಟಲು ನೋವು ವಿಶುದ್ಧ ಚಕ್ರಕ್ಕೆ, ಇನ್ನು ಕೆಲ ಸಂದರ್ಭಗಳಲ್ಲಿ ಅನಾಹತ ಚಕ್ರಕ್ಕೆ, ಈ ಥರ ಒಂದು ಕಾಯಿಲೆಗೆ ಸಂಬಂಧಪಟ್ಟಂತೆ ಯಾವ ಗ್ರಂಥಿ ಅಥವಾ ಯಾವ ಚಕ್ರ ಸಂಬಂಧಪಟ್ಟಿರ್ತದೋ ಅದಕ್ಕೆ ನಾವು ಆ ಪ್ರಾಣಶಕ್ತಿಯನ್ನು, ರೇಖೆಯನ್ನು ಅಥವಾ ವಿಶ್ವಚೇತನ ಶಕ್ತಿಯನ್ನು ಕಳಿಸಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಕೆಲ ಸಂದರ್ಭಗಳಲ್ಲಿ ಅಥವಾ ಕೆಲವು ಪೇಷಂಟ್ಗಳಿಗೆ ಅದ್ಭುತವಾಗಿ ಈ ರೇಖೆ ಕೆಲಸ ಮಾಡ್ತಿತ್ತು. ಆದರೆ ಅದೇ ಕಾಯಿಲೆಗೆ ಅದೇ ರೀತಿಯಲ್ಲಿ ಆ ರೇಖೆಯನ್ನು ಅಪ್ಲೈ ಮಾಡಿದಾಗ ರಿಸಲ್ಟ್ ಬರ್ತಿರಲಿಲ್ಲ. ಇದು ಗೊಂದಲ ಆಯಿತು ನನ್ನಲ್ಲಿ. ಸ್ವಲ್ಪ ಮಟ್ಟಿಗೆ ಎಲ್ಲೋ ಕನ್ಫ್ಯೂಷನ್ ಆಯಿತು, ಕನ್ಫ್ಯೂಷನ್, ಏನಿದು ಸಮಸ್ಯೆ ಅಂತ.
ಬರ್ತಾ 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 ನಾನು ಸಾಕಷ್ಟು ಜ್ಞಾನವನ್ನು ಪಡೆದೆ. ಒಂದು ಸಲ ಒಬ್ಬ ಲೇಡಿ ಬಂದಿದ್ದು ತಲೆನೋವು ಅಂತ ಮೈಗ್ರೇನ್ಗೆ. ಮೈಗ್ರೇನ್ ತುಂಬ ವಾಸಿ ಮಾಡಿದ್ವಿ. ತುಂಬ ಹಿಂದೆ ಹೇಳ್ತಿರೋದು, 20 ವರ್ಷ ಹಿಂದೆ ಮೈಗ್ರೇನ್ ಅಂದರೆ ನನ್ನ ಲೆಕ್ಕಕ್ಕೆ ಇಲ್ಲ, ಹಾಗೆ ವಾಸಿ ಮಾಡಿದ್ವಿ. ಆದರೆ ಅದು 100% ಗ್ಯಾರಂಟಿ ಇಲ್ಲ. ಅಂದರೆ ಉದಾಹರಣೆಗೆ 100 ಜನ ಬಂದರೆ 100 ಜನಕ್ಕೂ ನಾನು ಮೈಗ್ರೇನ್ ವಾಸಿ ಮಾಡ್ತೀನಿ ಅಂತ ಇಲ್ಲ. ಇದು ಎಲ್ಲ ಮನಸ್ಸಲ್ಲಿ ನನಗೆ ಒಂದು ನನ್ನ ಆತ್ಮವಿಶ್ವಾಸ ಕುಗ್ಗಿಸುವಂತಹ ಪಾಯಿಂಟ್ ಇದು. ಆಗ ಆ ಲೇಡಿ ಜೊತೆಯಲ್ಲಿ, ಅಂದರೆ ಆ ಮೈಗ್ರೇನ್ ಬಂದಿರ್ತಕ್ಕಂಥ ಲೇಡಿ ಜೊತೆಲಿ ಇನ್ನೊಬ್ಬರು ಬಂದಿದ್ದರು. ಅವರು ಒಂದು ಮಾತು, ಸರ್ ಇವಳು ನೀರೇ ಕುಡಿಯಲ್ಲ ಸರ್, ಸ್ವಲ್ಪ ನೀರು ಕುಡಿಯೋಕ್ಕೆ ಹೇಳಿ ಸರ್ ಅಂತ ಹೇಳಿದ್ರು. ಆಯಿತು, ನೀರು ಕುಡಿಯೋದು ಹೆಲ್ತಿ ವಿಚಾರ ಅಲ್ವಾ, ನನಗೆ ಅದ್ರ ಬಗ್ಗೆ ಏನಿಂದ ಪರ್ಟಿಕ್ಯುಲರ್ಲಿ ನೀರು ಕುಡಿದೇನ ಅಂತ ನನಗೆ ಗೊತ್ತಿಲ್ಲ. ಮಾ ಸ್ವಲ್ಪ ನೀರು ಕುಡಿಯಮ್ಮ, ಯಾಕಮ್ಮ ನೀರು ಕುಡಿಯಲ್ಲ ಅಂತ ಹೇಳಿದೆ ನಾನು. ಸೊ ಅದನ್ನ ನೀರು ಕುಡಿಯೋಕ್ಕೆ ಅಭ್ಯಾಸ ಮಾಡ್ಕೊಂಡೆ, ವಾಸಿ ಆಯಿತು. ವಾಸಿ ಆದ ನಂತರ 2 ದಿನಕ್ಕೋ 3 ದಿನಕ್ಕೋ ಬಹುಶಃ ಗೊತ್ತಿಲ್ಲ, ಅವರೇ ಕಾಲ್ ಮಾಡಿದ್ರು, ನಾನು ಕಾಲ್ ಮಾಡಿದ್ರು ನೆನಪಿಲ್ಲ ನನಗೆ. ಅವರು ಮಾತಾಡಿ, ಸರ್ ನೀವು ನೀರು ಕುಡಿಯೋಕ್ಕೆ ಹೇಳಿದ್ರೆ ಸರ್, ಆ ನೀರು ಕುಡಿದಾಗ ನನಗೆ ತಲೆನೋವಿಲ್ಲ ಅಂದರು. ಸೊ ಕನ್ಫ್ಯೂಸ್ ಆಯ್ತು, ಅದು ನೀರು ಕುಡಿಯೋದ್ರಿಂದ ತಲೆನೋವು ಹೋಯ್ತಾ ಗೊತ್ತಾಗ್ತಾ ನನಗೆ. ಸರಿ ಅಂದ್ಕೊಂಡು ಇನ್ನೊಬ್ಬರು ಬಂದರು. ಅದೇ ಇನ್ನೊಬ್ಬರು ಬಂದಾಗ ನಾನು ಈ ಅಪ್ಲೈ ಮಾಡಿ, ರೇಖೆ ಅಪ್ಲೈ ಮಾಡಿ, ಆ ಆಜ್ಞಾಚಕ್ರ ಯಾವ ಥರ ಅಪ್ಲೈ ಮಾಡ್ಕೋಬೇಕು ಎಲ್ಲ ಹೇಳ್ಕೊಟ್ಟ ನಂತರ ನಾನೇನು ಮಾಡಿದೆ, ನೀರು ಸಾಕಷ್ಟು ಕುಡೀರಿ ಅಂತ ಹೇಳಿದೆ. ಆಯಿತು. ಅವತ್ತಿಂದ ಆ ಮೈಗ್ರೇನ್ಸು ಆ ಸಕ್ಸಸ್ ರೇಟ್ ಜಾಸ್ತಿ ಆಗ್ತಾ ಬಂತು. ಅದೊಂದು ಅಂಶ ಆ ಅಂಶ ನಾನು ಸೇರಿಸ್ಕೊಂಡೆ, ನೀರು ಕುಡಿಬೇಕು, ಇನ್ನು ಬೇರೆ ಬೇರೆ ಇದು ನಿದ್ದೆ ಮಾಡಬೇಕು, ಹಗಲೊತ್ತು ನಿದ್ದೆ ಮಾಡಬಾರ್ದು, ಜಾಸ್ತಿ ಯೋಚನೆ ಮಾಡಬಾರ್ದು, ಇವೆಲ್ಲ ನಾನು ಹೇಳ್ತಿದ್ದೆ. ನಂತರ ಹಾಗೆ ಅದರ ಬಗ್ಗೆ ಬೆಳೀತಾ ಬೆಳೀತಾ ವಿಟಮಿನ್ ಡಿ ಡೆಫಿಷಿಯನ್ಸಿ ಸಹ ಇರೋರಿಗೆ ಈ ಕಾಯಿಲೆ ಬರುತ್ತೆ ಗೊತ್ತಾಯ್ತು ನನಗೆ. ಆ ವಿಟಮಿನ್ ಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರವನ್ನು ಹೇಳಕ್ಕೆ ಶುರು ಮಾಡಿದೆ. ಇವೆಲ್ಲ ಆದಮೇಲೆ ಆ ಮೈಗ್ರೇನ್ದು ಸಕ್ಸಸ್ ರೇಟ್ 100% ಗ್ಯಾರಂಟಿ ಆಯ್ತು ನನಗೆ. ಇವತ್ತು ಯಾರನ್ನ ಬರಲಿ ಮೈಗ್ರೇನ್ ಅಂತ ಹೇಳಿ 100% ವಾಸಿ ಆಗ್ತದೆ, ಯಾರನ್ನ ಬರಲಿ ವಾಸಿ ಆಗ್ತದೆ. ಅದೇನು, ನಾವು ಈ ವಿದ್ಯೆ ಜೊತೆಯಲ್ಲಿ ಯಾವ ಥರ ನೀರು ಕುಡಿಬೇಕು, ಯಾವ ಥರ ನಿದ್ದೆ ಮಾಡಬೇಕು, ಯಾವ ಥರ ಯೋಚನೆ ಮಾಡಬೇಕು, ಹಗಲೊತ್ತು ನಿದ್ದೆ ಮಾಡಬೇಕಾ ಬೇಡವಾ, ರಾತ್ರಿ ಎಷ್ಟು ನಿದ್ದೆ ಮಾಡಬೇಕು, ಯಾವ ಆಹಾರ ತಗೋಬೇಕು, ಎಲ್ಲ ಸಾಕಷ್ಟು ಬರ್ತಾ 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 ಅಭ್ಯಾಸ ಮಾಡಿಕೊಂಡೆ. ನಂತರ ನಿಮ್ಗೆ ಗೊತ್ತಿದೆ, ನಂತರ ನಾನು ಸೈಕಿಕ್ ಪವರ್ನ ನಾನೇ ಕಂಡು ಹಿಡಿದೆ, ನಾನು ಡೆವಲಪ್ ಮಾಡಿದೆ. ಈಗ ರೇಖೆಯನ್ನು ಅಪ್ಲೈ ಮಾಡ್ತಾಯಿಲ್ಲ, ಸೈಕಿಕ್ ಪವರ್ ವಿಚಾರಕ್ಕೆ ಬಂದೆ. ಅಂದರೆ ಯಾವ ರೀತಿ ನಾವು ನಾಲೆಡ್ಜ್ನ ಅಕ್ವೈರ್ ಮಾಡಿಕೊಂಡು ಈ ಹೆಲ್ತ್ ಇಶ್ಯೂಸ್ನ ಯಾವ ಥರ ನಾವು ಸಾಲ್ವ್ ಮಾಡ್ಬೋದು ಅಂತ ಕಲ್ತ್ಕೊಂಡೆ.
ಇನ್ನು ಶುಗರ್ ಕಂಪ್ಲೇಂಟ್ ಬಗ್ಗೆ ಗೊತ್ತೇ ಇದೆ ನನಗೆ. ಅದು ಕಾಯಿಲೆ ಅಂತ ಅನಿಸೋದೇ ಇಲ್ಲ. ಶುಗರ್ ಕಂಪ್ಲೇಂಟ್ ಈಗ ಅನಿಸೋದೇ ಇಲ್ಲ ನನಗೆ, ಅಷ್ಟೇನಾ ಅನಿಸುತ್ತೆ. ಇನ್ನು BP ಇವೆಲ್ಲ ಲೆಕ್ಕಕ್ಕೆ ಇಲ್ಲ. ಆ ಮಟ್ಟಕ್ಕೆ ಈ ಅಷ್ಟು ವಿಶ್ವಾಸ ನನ್ನಲ್ಲಿದೆ, ಅಷ್ಟೇ ಚೆನ್ನಾಗಿ ವಾಸಿ ಆಗ್ತದೆ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಒಂದು ಸಲ I think ಒಂದು 3-4 ವರ್ಷ ಹಿಂದಿನ ಮಾತು ಕಾಣ್ತದೆ. ನನ್ನ ಮೊಮ್ಮಗನಿಗೆ ಕಫ ಕಟ್ಟಿತ್ತು. ಅವನು ಚಿಕ್ಕವನು, ಒಂದು I think ಒಂದು 2 ವರ್ಷ ಇರ್ಬೋದು ಏಜಾಗ. ಕಫ ಕಟ್ಟಿತ್ತು, ಉಸಿರಾಟದ ಸಮಸ್ಯೆ ಆಗ್ಬಿಡ್ತು. ಏನು ಪ್ರಾಣಾಪಾಯ ಸ್ಥಿತಿ. ಸರಿ, ಇನ್ನು ಮತ್ತೆ ಏನು ಮಾಡೋದು? ಡಾಕ್ಟರ್ ಹತ್ರ ಹೋದ್ವಿ, ನಾನು ಹೋಗಿದ್ದೆ. ಅವರು ಏನೋ ಅದೆಲ್ಲ ಚೆಕ್ ಮಾಡಿದ್ರು, ಉಸಿರಾಟ ಎಲ್ಲ ಚೆಕ್ ಮಾಡಿದ್ರು, ತಕ್ಷಣ ಇನ್ಕ್ಯುಬೇಷನ್ ಆಕ್ಸಿಜನ್ಗೆ ಮಾಡಿದ್ರೆಲ್ಲ ಮಾಡಿದರು. ಕೊನೆಗೆ ಎಲ್ಲ ಮಾಡಿ ಸ್ವಲ್ಪ ರಿಲೀಫ್ ಸಿಕ್ಕರು ಸಹ, ನೀವು ಅರ್ಜೆಂಟ್ ಚಿತ್ರದುರ್ಗ ಹೋಗಿ ಅಂದರು. ಅಲ್ಲಿ ಚಿತ್ರದುರ್ಗ ಹೋಗೋ ಪರಿಸ್ಥಿತಿ ಬಂತು. ಅಲ್ಲಿ ಒಂದು ಆಸ್ಪತ್ರೆಯಲ್ಲಿ 2 ಡೇಸ್ ಇಟ್ಕೊಂಡು, ಇಲ್ಲ ನೀವು ಬೆಂಗಳೂರಿಗೆ ಹೋಗ್ರಿ ಅಂದರು. ಅಲ್ಲಿಂದ ಬೆಂಗಳೂರಿಗೆ ಹೋಗಲ್ಲ, ಇದಕ್ಕೆ ಹೋದ್ವಿ, ತುಮಕೂರು ಹೋದ್ವಿ. 3-4 ಡೇಸ್ಗೆ ಅದು ವಾಸಿ ಆಯಿತು. ಅವರು ಏನೋ ಮಾಡಿ ವಾಸಿ ಆಯಿತು. ಈ ಪಾಯಿಂಟ್ ಅದಲ್ಲ, ವಿಚಾರ ಅದಲ್ಲ, ಭಾಳ ಮುಖ್ಯವಾದ ವಿಚಾರ ಒಂದು ಹೇಳ್ತೀನಿ. ಲಕ್ಷ ರೂಪಾಯಿ ಖರ್ಚಾಯಿತು. ಇಲ್ಲಿಂದ ಚಿತ್ರ ಓಡು, ಚಿತ್ರದುರ್ಗದಿಂದ ತುಮಕೂರಿಗೆ ಹೋಗು, ಆ ಒಂದು ಆಂಬುಲೆನ್ಸ್ಗಳು, ಆ ಒಂದು ಟ್ರೀಟ್ಮೆಂಟು, ಆ ತುಮಕೂರಲ್ಲಿ ಒಂದು 70-80 ಸಾವಿರ ಕೊಟ್ಟಿದ್ದು. ಈ 3-4 ಡೇಸ್ಗೆ 1 ಲ್ಯಾಕ್ ರುಪೀಸ್ ಖರ್ಚಾಗಿದ್ದು. ಇಷ್ಟಕ್ಕೂ ಕಾಯಿಲೆ ಏನು? ಕಫ ಕಟ್ಟಿದೆ, ಉಸಿರಾಟ ಸಮಸ್ಯೆ ಇದೆ, ಇನ್ಫೆಕ್ಷನ್ ಆಗಿದೆ, ಇಷ್ಟು ವಿಚಾರ. ಬಹಳ ಬೇಸರ ಆಯಿತು. ಅಂದರೆ ಈ ವೈದ್ಯರು, ಕೆಲವರು ವೈದ್ಯರು ಯಾವ ಥರ ದರೋಡೆ ಮಾಡ್ತಿದ್ದಾರೆ ಅಂತ ದೊಡ್ಡ ಕಾಯಿಲೆ ಅದು. ಕಫ ಕಟ್ಟೋದು ದೊಡ್ಡ ಕಾಯಿಲೆ ಅಣ್ಣ ಅಲ್ಲ, 100% ಅಲ್ಲ. ಇವತ್ತು ಯಾರಾದರೂ ಚಿಕ್ಕ ಮಕ್ಕಳು ಬೇಡ, ದೊಡ್ಡವ್ರು ಯಾರಾದರೂ ಕಫ ಕಟ್ಟಿ ಬಂದರೆ ನಾನು ಕೇವಲ 3 to 4 days ವಾಸಿ ಮಾಡ್ತೀನಿ, 3-4 ದಿನಗಳೇ ವಾಸಿ ಮಾಡ್ತೀನಿ, 1 ರೂಪಾಯಿ ಖರ್ಚಿಲ್ದೇನೆ, ಒಂದು ಬಿಡಿಗಾಸು ಒಂದು ಮಾತ್ರೆ ಇಲ್ಲದಂಗೆ ವಾಸಿ ಮಾಡ್ತೀನಿ, ಸುಲಭವಾಗಿ ವಾಸಿ ಮಾಡ್ತೀನಿ. ಮತ್ತು ಆವತ್ತು ಆ ಮಗುಗೆ ಯಾಕೆ ಮಾಡಲಾರೆ? ಚಿಕ್ಕ ಪಾಪು, 2 ವರ್ಷದ ಪಾಪು ಅದು, ನಮ್ಮ ಮಾತು ಕೇಳೋದಿಲ್ಲ. ಅದು ಆಮೇಲೆ ಆ ಸಾಹಸ ಮಾಡಲಿಕ್ಕೆ ಧೈರ್ಯ ಸಾಕಾಗಲಿಲ್ಲ. ಅಂದರೆ ಕೆಲ ವೈದ್ಯರು ಈ ಟ್ರೀಟ್ಮೆಂಟ್ ವಿಚಾರದಲ್ಲಿ ಮಾಡ್ತಾರೆ ನೇರವಾದ ದರೋಡೆ, ನೇರವಾದ ದರೋಡೆ. ಇನ್ನು ಶುಗರ್ ಬಗ್ಗೆ ನಿಮ್ಗೆ ಗೊತ್ತಿದೆ ಬಿಡಿ, ಅಲ್ಲಿ ಹಿಂಡು ಬಿಡ್ತಾರೆ, ಅವ್ರು ಸಾಯೋರು ದುಡ್ಡು ಕಟ್ಟಬೇಕು, ಮಾತ್ರೆ ತಗೊತಾ ಇರ್ಬೇಕು, ದುಡ್ಡು ಕೊಡ್ತಿರ್ಬೇಕು, ಮಾತ್ರೆ ತಗೊತಾ ಇರ್ಬೇಕು, ದುಡ್ಡು ಕೊಡ್ತಿರ್ಬೇಕು. ಆನಂತರ ಕಾಯಿಲೆ ಕೊಂಡ್ಕೋಬೇಕು. ಶುಗರ್ ಬಂದ ಮೇಲೆ BP ಬರ್ತದೆ, BP ಮೇಲೆ kidney problems, kidney problems cholesterol, cholesterol heart problems, gangrene ಎಲ್ಲ.
ಮೋಸ ಅಲ್ವಾ ಇದು? ಅದು ನಾವ್ಯಾಕೆ, ನಾನು ಡಾಕ್ಟರ್ ಅಲ್ಲ, ಮತ್ತು 1 ರೂಪಾಯಿ ಸಹ ಖರ್ಚಿಲ್ಲದೆ ನಾನು ಹೇಗೆ ವಾಸಿ ಮಾಡ್ತಾಯಿದ್ದೀನಿ ಈ ಶುಗರ್ ಕಂಪ್ಲೇಂಟನ್ನು. 100%, 100%. ಯಾವುದೇ ಒಂದು ಏನೋ ಆಕ್ಸಿಡೆಂಟ್ ಇಲ್ಲ, ಆಗುತ್ತೆ, ಆಗಬಹುದು, ನೋಡ್ತೀನಿ, ಏನಿಲ್ಲ, ಈ ಥರ ಏನಿಲ್ಲ, 100%. ಇದು ಅಂದರೆ ಈ ಸೈಕಿಕ್ ಪವರಿಂದ ಈ ಮೆಡಿಕಲ್ ವಿಚಾರಕ್ಕೆ ಯಾವ ಥರ ನಾನು ಪ್ರಯಾಣ ಬೆಳೆಸಿದೆ ಅನ್ನೋದಕ್ಕೆ ಎಲ್ಲ ಹೇಳೋ ಪರಿಸ್ಥಿತಿ ಬಂತು. ಅದರಿಂದ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಯಾವ ರೀತಿ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಯಾವ ರೀತಿ ನಾನು ನಮ್ಮ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಅದೇ ರೀತಿಯಲ್ಲಿ ಈ ಮೆಡಿಕಲ್ ಫೀಲ್ಡಲ್ಲಿ ಸಹ ತೊಡಗಿಸ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ಡಾಕ್ಟರ್ ಅಲ್ಲ, ಅದು ಪ್ರಶ್ನೆ ಬೇರೆ. ಮೆಡಿಕಲ್ ಫೀಲ್ಡಲ್ಲಿ ತೊಡಗಿಸ್ಕೋಬೇಕಂದ್ರೆ MBBS ಆಗೋದಕ್ಕೆ ಇಲ್ಲಿ ಕಾನೂನಿಲ್ಲ. ನಾನು ಇಂಜೆಕ್ಷನ್ ಕೊಟ್ಟರೆ ಅದು MBBS ಬೇಕು, ಮಾತ್ರೆ ಬರ್ಕೊಂಡ್ರೆ MBBS ಬೇಕು. ಅದೇ ನೀವು ನೀರು ಕುಡೀರಿ, ಹಣ್ಣು ತಿನ್ನಿರಿ, ಸೊಪ್ಪು ತಿನ್ನೋದಕ್ಕೆ ಯಾವ MBBS ಏನು ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ಇದೇನು ನಾನು ಅಷ್ಟು ತಮಾಷೆ ಅಂದರೆ ಈ ಶುಗರ್ ನಾನು ಹಣನೂ ತಗೊಳ್ತಾ ಇಲ್ಲ, ಫ್ರೀ ಆಫ್ ಕಾಸ್ಟ್, ದುಡ್ಡು ತಗೊಳ್ತಾ ಇಲ್ಲ. ನಾನು ಇದು ನನ್ನ ವೃತ್ತಿ ಅಲ್ಲ, ಈಗ ನಾನು ವೃತ್ತಿ, ನೀವು ಇದು ಫೀಸ್ ಕೊಡ್ರಿ ಅಂತಲೂ ಏನಿಲ್ಲ. ನನ್ನ ಸೇವೆ ಇದು, ವೃತ್ತಿ ಅಲ್ಲ. ಹಾಗಾದರೆ ಕಾನೂನು ಬಾಹಿರವೂ ಅಲ್ಲ. ಯಾರೋ ಬಂದಾಗ ಒಂದಿಷ್ಟು ನೀರು ಕುಡೀರಿ, ಒಂದು ನಿದ್ದೆ ಮಾಡಿರಿ, ಒಳ್ಳೆ ಯೋಚನೆ ಮಾಡಿರಿ, ಬೇರೆ ಉಪಕಾರ ಮಾಡಿರಿ ಹೇಳ್ತಾ ಯಾವ ಕಾನೂನು ಬಾಹಿರನೂ ಅಲ್ಲ. ಒಂದಿಷ್ಟು ಹಣ್ಣು ತಿನ್ನಿರಿ, ಒಂದು ಸೊಪ್ಪು ತಿನ್ನಿರಿ, ಇಂಥ ಯಾವ ಕಾನೂನು ಬಾಹಿರ ಅಲ್ಲ. ಇದು ಸೇವೆ, ಇದು ಸೇವೆ. ಇದಕ್ಕೆ ನಾನು ನನ್ನನ್ನು ನಾನು ತೊಡಗಿಸ್ಕೋಬೇಕು, ಇದಕ್ಕೆ ನನ್ನ ಲೈಫ್ ಡೆಡಿಕೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಕಾರಣ ಇಷ್ಟೇ, ಜನರು ಇವತ್ತು ಆರೋಗ್ಯದ ವಿಚಾರದಲ್ಲಿ ಎಷ್ಟು ಸಫರ್ ಆಗ್ತಿದ್ದಾರೆ, ಎಷ್ಟು ಹಣ ಖರ್ಚು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತದು. ಸಣ್ಣ ಸಣ್ಣ ವಿಚಾರದಲ್ಲಿ 1000, 2000, ಇವತ್ತೊಂದು ಏನೋ ಕಾಯಿಲೆ ಬಂತು ಹೋದರೆ 1000 2000 ಅಷ್ಟೇ, ಕಡಿಮೆ ಇಲ್ಲ, ಕಡಿಮೆ ಇಲ್ಲ. ಎಷ್ಟು ನೋವಾಗ್ತದೆ ಹೇಳ್ರಿ. ಅದರಿಂದ ಏನಾಗ್ತದ ದಾರಿ ಮುಂದೆ ಮುಂದೆ ನೋಡೋಣ. ನನಗೇನು ಆ ಒಂದು ನ್ಯೂನತೆ ಇಲ್ಲ. ಈಗಪ್ಪ ನಾನು ಏನು ಓದಿಲ್ಲ, ನನಗೆ ಮತ್ತೆ ಇದ್ರ ಬಗ್ಗೆ ಹೇಗೆ ನಾವು ಒಂದು ಎಕ್ಸಾಮ್ಸ್ ಹೇಳ್ತೀನಿ ನಿಮಗೆ ಓದೋದ್ರ ಬಗ್ಗೆ. ಹಾಗೆ ಅದ್ರ ಬಗ್ಗೆ ಒಂದು ಚಿಕ್ಕ ಒಂದೆರಡು ಎಕ್ಸಾಮ್ಸ್ ಹೇಳ್ತೀನಿ. ಹೈದರಾಬಾದಲ್ಲಿ ಅವ್ರ ಹೆಸರು ವೀರಮಾಚಿನೇನಿ ರಾಮಕೃಷ್ಣ ಅಂತ ಕಾಣ್ತದೆ. ಅವ್ರು ಏನು ಓದಿದ್ದಾರೆ ಅಂತ ಡಾಕ್ಟರ್ ಸವಾಲು ಹಾಕ್ತಿದ್ದಾರೆ. ಅವರು I think ನನ್ನ ಪ್ರಕಾರ ಒಂದು BCom ಓದಿರಬೇಕು ಅವರು. BCom ಓದಿರೋ ವ್ಯಕ್ತಿ ಮೆಡಿಕಲ್ ಫೀಲ್ಡ್ ಹೆಂಗೆ ಹೋದರು ಅವರು? ಯಾವುದೇ ಮೆಡಿಕಲ್ ಡಾಕ್ಟರ್ಸ್ ಎಲ್ಲ ಸವಾಲು ಹಾಕಿ ಅವರೆಲ್ಲ ಸಾಕಷ್ಟು ಕಾಯಿಲೆ ವಾಸಿ ಮಾಡ್ತಿದ್ರಲ್ವಾ? ಅವರೇನು MBBS ಮಾಡಿದಾರಾ? ಓದಿ ಏನು ಇಂಜೆಕ್ಷನ್ ಕೊಡ್ತಿದ್ದಾರಾ? ಮಾತ್ರೆ ಕೊಡ್ತಿದ್ದಾರಾ? ಏನಿಲ್ವಲ್ಲ.
ಇನ್ನೊಂದು ಎಕ್ಸಾಂಪಲ್ ನಿಮಗೆ, ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಅಂತ MLA presently. ಅವ್ರು PUC I think fail ಆಗಿರ್ಬೋದು, PUC ಅಥವಾ ಪಾಸ್ ಆಗಿರ್ಬೋದು, ಗೊತ್ತಿಲ್ಲ ನನಗೆ. ದೊಡ್ಡ ಲೆಕ್ಚರ್ಸ್ ಪಾಠ ಮಾಡ್ತಾನೆ ಹುಡುಗರಿಗೆ. ಕರ್ನಾಟಕದಲ್ಲೇ ಖ್ಯಾತ tutor, private tutor. PUC fail ಇಷ್ಟಕ್ಕೂ ಅವಳು PUC pass ಆಗಿರ್ಬೋದು ಅಂತ ಇಟ್ಕೊಳ್ಳಿ. ನಿರರ್ಗಳ ಇಂಗ್ಲೀಷ್ ಮಾತಾಡ್ತಾನೆ, CET coaching ಕೊಡ್ತಾನೆ, ಆ ನೀಟ್ ಕೋಚಿಂಗ್ ಕೊಡ್ತಾನೆ. ಹುಡುಗಾಟನ ಏನು ಕ್ವಾಲಿಫಿಕೇಷನ್ ಅಂತಂದು MSc ಮಾಡಿದಾನ, PhD ಮಾಡಿದಾನ, MEd BEd ಮಾಡಿದಾನ? ಇಲ್ವಲ್ಲ, ಇಲ್ಲ. ಸೊ ಬಿಡಿ, ಅದು ಪ್ರಶ್ನೆ ಬೇರೆ. ಅಂದರೆ ನಾನು ಅಂದರೆ ನಾವು ಓದಿರೋ ಓದಕ್ಕೂ ನಮ್ಮ ಜ್ಞಾನಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೇನೆ. ಇನ್ನು 100 ಎಕ್ಸಾಂಪಲ್ ಹೇಳ್ತೀನಿ, 100 ಎಕ್ಸಾಂಪಲ್ಸ್ ಹೇಳ್ತೀನಿ, ಬೇಡ ಅದು ಸದ್ಯಕ್ಕೆ ಇದು ನಮ್ಮ ಟಾಪಿಕ್ ಅಲ್ಲ, ಇರಲಿ. ಸೊ ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಸೈಕಿಕ್ ಪವರ್ ಮೂಲಕ ಯಾವ ಥರ ನಾನು ಈ ಚಿಕಿತ್ಸೆಯನ್ನು ಕಲ್ತ್ಕೊಂಡೆ ಹಲವು ಕಾಯಿಲೆಗಳಿಗೆ ಎಂಬುದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇರಲಿ, ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳು ಅಥವಾ ಹಲವು ವರ್ಷಗಳಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನ ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.